ಸಮಸ್ತ ಕರ್ನಾಟಕ ಜನತೆಗೆ ನಿಮ್ಮ ಕಾನೂನು ಸಲಹೆಗಾರ ಜೀವನ್ ಕುಮಾರ್ ಮಾಡುತ್ತಿರುವ ವಂದನೆಗಳು. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇರೋ ವಿಚಾರ ಯಾವುದು ಅಂದರೆ check bounce ಪ್ರಕರಣಗಳು. ನಮ್ಮಲ್ಲಿ ಎಷ್ಟೋ ಜನ ಕ್ಲೈಂಟ್ಗಳು ಬಂದು, ಸರ್ ನಾನು ನನ್ನ ಗೆಳೆಯನಿಗೆ, ನನ್ನ ಬಿಸ್ನೆಸ್ ಪಾರ್ಟ್ನರ್ಗೆ ಸಾಲದ ರೂಪದಲ್ಲಿ ಹಣ ಕೊಟ್ಟಿದ್ದೀನಿ, ಅದು ನಗದು ರೂಪದಲ್ಲಿ ಕೊಟ್ಟಿದ್ದೀನಿ. ಆಗ ನಗದು ರೂಪದಲ್ಲಿ ಹಣ ಕೊಟ್ಟಾಗ ನನಗೆ ಅವರು ಚೆಕ್ನ ಕೊಟ್ಟಿದ್ದರು. ಆದರೆ ಈಗ ನಾನು ಆ ಚೆಕ್ನ ರಿಟರ್ನ್ ಮಾಡ್ತೀನಿ, ನನಗೆ ದುಡ್ಡು ಕೊಡಿ ಅಂದರೆ ಅವರು ಯಾವುದೇ ರೀತಿ ನಮಗೆ ರಿಪ್ಲೈ ಮಾಡ್ತಾ ಇಲ್ಲ. ನಾನು ಎಷ್ಟೇ ಸಲ ಫೋನ್ ಮಾಡಿದ್ರು ಫೋನ್ ಎತ್ತೋದಿಲ್ಲ, ಮನೆ ಹತ್ರ ಹೋದರೆ ಸಿಗೋದಿಲ್ಲ. ಚೆಕ್ನ ನಾನು ಬ್ಯಾಂಕಿಗೆ ಪ್ರೆಸೆಂಟ್ ಮಾಡೋಣ ಅಂದರೆ ಅವರು ಯಾವುದೇ ರೀತಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ನಮಗೆ ಅಂತ ಹೇಳ್ತಾರೆ. ಇಂಥ ಪ್ರಕರಣಗಳಲ್ಲಿ ನೀವು ಯಾವ ರೀತಿ ಕಾನೂನಾತ್ಮಕವಾದ ನಡೆಯನ್ನು ತೆಗೆದುಕೋಬೇಕು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ಮಾಹಿತಿ ತಿಳಿಸ್ಕೊಡ್ತೀನಿ. check bounce ಪ್ರಕರಣಗಳು ನ್ಯಾಯಾಲಯದಲ್ಲಿ ಯಾವ ರೀತಿ ಫೈಲ್ ಮಾಡಲಾಗುತ್ತೆ ಅಂದರೆ ಅದಕ್ಕೆ ಕೆಲವೊಂದು ಸ್ಟೆಪ್ಸ್ ಇದೆ. ಅಂದರೆ ಯಾವ ರೀತಿ, ಯಾವ ಯಾವ ಹಂತದಲ್ಲಿ ಯಾವ ಯಾವ ರೀತಿ ಅದು ಕಾರ್ಯನಿರ್ವಹಿಸುತ್ತೆ ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ನೀವು ಯಾರಿಗೆ ಸಾಲ ನೀಡಿದ್ರಲ್ಲ ಆ ವ್ಯಕ್ತಿಯಿಂದ ಪಡೆದುಕೊಂಡಿರುವಂತಹ ಚೆಕ್ನ ತಾವು ಬ್ಯಾಂಕಿಗೆ ಪ್ರೆಸೆಂಟ್ ಮಾಡಿ, ಅವರ ಖಾತೆಯಲ್ಲಿ ಹಣ ಇದೆಯಾ ಅಥವಾ ಇಲ್ವಾ, ಹಣ ಇಲ್ಲದೇ ಇದ್ದ ಪಕ್ಷದಲ್ಲಿ ನಿಮ್ಮ ಚೆಕ್ಕು ಬೌನ್ಸ್ ಆಗುತ್ತೆ. ಕೆಲವೊಂದು ಪ್ರಕರಣಗಳಲ್ಲಿ ಏನು ಮಾಡಿರ್ತಾರೆ ಅಂದರೆ ನಿಮಗೆ ಚೆಕ್ ನೀಡಿ ಸ್ಟಾಪ್ ಪೇಮೆಂಟ್ ಮಾಡಿರ್ತಾರೆ, ಆಗ ಕೂಡ ಆ ಚೆಕ್ಕು ಬೌನ್ಸ್ ಆಗೋ ಸಾಧ್ಯತೆ ಇರುತ್ತೆ. ಈ ರೀತಿ ಹಣವಿಲ್ಲದೇ ಇದ್ದ, ಅವರ ಖಾತೆಯಲ್ಲಿ ಹಣವಿಲ್ಲದೇ ಇದ್ದ ಪಕ್ಷದಲ್ಲಿ ಕೂಡ ಬೌನ್ಸ್ ಆದರೂ ಅಥವಾ ಯಾವುದೇ ಕಾರಣಕ್ಕಾದರೂ ಬೌನ್ಸ್ ಆದ್ರೂ ತಾವು ಬ್ಯಾಂಕಿನಿಂದ ಒಂದು ಅಕ್ನಾಲಜ್ಮೆಂಟ್ನ ತಗೋಬೇಕಾಗುತ್ತೆ. ನೀವು ಚೆಕ್ನ ಪ್ರೊಡ್ಯೂಸ್ ಮಾಡಿ ಆ ಚೆಕ್ ಬೌನ್ಸ್ ಆದಾಗ ನಿಮಗೆ ಬ್ಯಾಂಕಿಂದ ಒಂದು ಅಕ್ನಾಲಜ್ಮೆಂಟ್ ನೀಡಿರ್ತಾರೆ. ಚೆಕ್ಕು ಮತ್ತು ಅಕ್ನಾಲಜ್ಮೆಂಟ್ನ ಎರಡನ್ನೂ ತಂದು ತಮ್ಮ ವಕೀಲರಿಗೆ ನೀಡಬೇಕಾಗುತ್ತೆ. ತಾವು ಈ ಚೆಕ್ ಬೌನ್ಸ್ಗೋಸ್ಕರ ಯಾವ ವಕೀಲರನ್ನು ನೇಮಕ ಮಾಡಿರ್ತೀರಲ್ಲ ಅವರ ಮುಖಾಂತರ ಒಂದು ಲೀಗಲ್ ನೋಟಿಸ್ನ ನಿಮ್ಮ ಎದುರುದಾರನಿಗೆ ಸಮನ್ಸ್ ರೂಪದಲ್ಲಿ, ಅಂದರೆ ಅದು ನೋಟಿಸ್ ರೂಪದಲ್ಲಿ ಜಾರಿ ಮಾಡಬೇಕಾಗುತ್ತೆ.
ಈ ರೀತಿ ಈ ನೋಟಿಸ್ ಜಾರಿ ಮಾಡಬೇಕಾದ್ರೂ ಕೂಡ ಕೆಲವೊಂದು ಕ್ರಮಗಳಿದೆ. ನೋಟಿಸ್ನಲ್ಲಿ ಚೆಕ್ಕಿನ ಮೊತ್ತ, ನೀವು ಯಾವ ರೀತಿ ಅವರಿಗೆ ಹಣವನ್ನು ನೀಡಿದ್ರಿ, ಯಾವ ಕಾರಣಕ್ಕಾಗಿ ಹಣವನ್ನು ನೀಡಿದ್ರಿ, ಯಾವ ದಿನಾಂಕದಂದು ಅವರು ನಿಮಗೆ ಆ ಹಣವನ್ನು ಮರಳಿ ನೀಡುತ್ತೇನೆಂದು ವಚನ ನೀಡಿದರು, ಅಂದರೆ ಪ್ರಾಮಿಸ್ ಮಾಡಿದರು, ಏನೇನಿದೆ ಈ ಎಲ್ಲ ಡೀಟೇಲ್ಸ್ನ ಆ ನೋಟಿಸ್ನಲ್ಲಿ ತಾವು ಮೆನ್ಷನ್ ಮಾಡಬೇಕಾಗುತ್ತೆ. ನಿಮ್ಮ ವಕೀಲರಿಗೆ ಎಲ್ಲ ಮಾಹಿತಿಯನ್ನು ಸಂಪೂರ್ಣವಾಗಿ ನೀಡಬೇಕು, ಯಾವುದೇ ರೀತಿ ದೋಷಗಳಿರಬಾರ್ದು. ನೀವು ಈ ನೋಟಿಸ್ನ ನಿಮ್ಮ ಎದುರುದಾರನಿಗೆ ಕಳಿಸಿದ ಮೇಲೆ 30 ದಿನಗಳ ಕಾಲ ಕಾಯಬೇಕಾಗುತ್ತೆ. 30 ಡೇಸ್ ಆಫ್ ಟೈಮ್ ಆ ನೋಟಿಸ್ಗೆ. 30 ದಿನದೊಳಗೆ ಏನಾದರೂ ನಿಮಗೆ ದುಡ್ಡು ಕೊಡಬೇಕಾದರೂ ನೋಟಿಸ್ ರಿಸೀವ್ ಮಾಡಿಕೊಂಡು ಕೂಡ ಏನಾದರೂ ನಿಮಗೆ ರಿಪ್ಲೈ ಮಾಡ್ತಾ ಇಲ್ಲ, ಫೋನ್ ಮಾಡ್ತಾ ಇಲ್ಲ ಅಂದರೆ ನೀವು ಅವರಿಗೆ ಕಳಿಸಿರುವಂತಹ ನೋಟಿಸ್ ಹಾಗೂ ಪೋಸ್ಟಲ್ ಅಕ್ನಾಲಜ್ಮೆಂಟ್ ಇವೆಲ್ಲವನ್ನು ತೆಗೆದುಕೊಂಡು ಮುಂದಿನ 15 ದಿನದೊಳಗೆ PCRನ ಕೋರ್ಟಲ್ಲಿ ಫೈಲ್ ಮಾಡಬೇಕಾಗುತ್ತೆ. PCR ಯಾಕೆ ಫೈಲ್ ಮಾಡ್ತಾರೆ ಅಂತಂದರೆ, ಮೊದಲಿಗೆ PCR ರೂಪದಲ್ಲೇ ನ್ಯಾಯಾಲಯದಲ್ಲಿ ಪ್ರಕರಣವನ್ನು ದಾಖಲು ಮಾಡಿ ತದನಂತರದಲ್ಲಿ ಅದು CC convert ಆಗುತ್ತೆ. ಅಂದರೆ ಕ್ರೈಮ್ ಕೇಸ್ ಆಗಿ ದುಡ್ಡು ನೀಡದೇ ಇರುವಂತಹದ್ದು ಕ್ರಿಮಿನಲ್ ಕೇಸ್, ಇದು ಯಾವುದೇ ಸಣ್ಣ ಪುಟ್ಟ ಕೇಸ್ ಆಗುವುದಿಲ್ಲ. ಈ ರೀತಿ ಅವರು 45 ದಿನದ ಒಳಗೂ ನಿಮಗೆ ಸಿಗಲೇ ಇಲ್ಲ ಅಂಥ ಪ್ರಕರಣಗಳಲ್ಲಿ ಘನ ನ್ಯಾಯಾಲಯದ ಮುಂದೆ ಹೋದಾಗ ನೀವು ನಿಮ್ಮ ವಕೀಲರ ಮುಖಾಂತರ section 138 of negotiation instrument ಆ್ಯಕ್ಟ್ನ ಮೂಲಕ ದಾವೆಯನ್ನು ದಾಖಲಿಸಿ ಅವರಿಗೆ, ನಿಮ್ಮ ಎದುರುದಾರರಿಗೆ, ಅಂದರೆ ಅಕ್ಯೂಸ್ಡ್ ಅಂತಾರೆ ಅವ್ರನ್ನ, ದುಡ್ಡು ಕೊಡದೇ ಇರೋರನ್ನ ಅಕ್ಯೂಸ್ಡೇ ಹೇಳೋದು, ಕ್ರಿಮಿನಲ್ ಕಂಟೆಂಪ್ಟ್ ಮಾಡ್ತಾ ಇದ್ದಾರೆ ಅಂತ. ಕ್ರಿಮಿನಲ್ ಅವ್ರಿಗೆ ನಿಮಗೆ ಮೋಸ ಮಾಡುವ ಉದ್ದೇಶ ಇರೋದೇ ಅಂತಲೇ ತಿಳ್ಕೊಂಡಿರ್ಬೇಕಲ್ವ, ಆಗ ಅದು ಕ್ರಿಮಿನಲ್ ಕೇಸೇ ಆಗೋದು. ಈಗ ನಿಮ್ಮ ವಕೀಲರು ನ್ಯಾಯಾಲಯದಲ್ಲಿ PCR file ಮಾಡಾದಮೇಲೆ ನೀವು ನ್ಯಾಯಾಲಯಕ್ಕೆ ಕೆಲವೊಂದು ಡಾಕ್ಯುಮೆಂಟ್ಸ್ನ ನೀಡಬೇಕಾಗತ್ತೆ. ಅಂದರೆ ನೀವು ಎದುರುದಾರನಿಗೆ ಕಳಿಸಿರುವಂತಹ ಚೆಕ್ನ ಮೊತ್ತದ ನೋಟಿಸ್ ಹಾಗೂ ಅವರು ರಿಸೀವ್ ಮಾಡ್ಕೊಂಡಿದ್ರೆ ಅದರ ಅಕ್ನಾಲಜ್ಮೆಂಟ್. ಒಂದು ವೇಳೆ ಅವ್ರೇನಾದ್ರು ರಿಸೀವ್ನೇ ಮಾಡ್ಕೊಂಡಿಲ್ಲ ಅಂದರೆ ನೀವು ಇಂಡಿಯನ್ ಪೋಸ್ಟಲ್ ಮುಖಾಂತರ ಕಳಿಸಿದ್ದೇ ಆದರೆ ಟ್ರ್ಯಾಕಿಂಗ್ ರೆಕಾರ್ಡ್ ಇರುತ್ತೆ, ಅದನ್ನು ಇಂಟರ್ನೆಟ್ ಮೂಲಕ ಡೌನ್ಲೋಡ್ ಮಾಡಿ ಅದನ್ನು ಕೂಡ ತಾವು ನ್ಯಾಯಾಲಯಕ್ಕೆ ನೀಡಬೇಕಾಗುತ್ತೆ. ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿಕೊಡ್ಬೇಕು, ನಾನು ಇಂಥ ದಿನಾಂಕದಂದು ಈ ವ್ಯಕ್ತಿಗೆ ಇಷ್ಟು ಹಣವನ್ನು ನೀಡಿದ್ದೆ, ಆ ಕಾರಣಕ್ಕೆ ಅವರು ನನಗೆ ಚೆಕ್ಕನ್ನು ನೀಡಿದರು, ನಾವು ಎಷ್ಟೇ ಸಲ ಪ್ರಯತ್ನ ಪಟ್ಟರು ಅವರು ನಮಗೆ ಯಾವುದೇ ರೀತಿ ಸಹಕರಿಸಲಿಲ್ಲ, ಆದ ಕಾರಣ ನಾವು ನ್ಯಾಯಾಲಯದಲ್ಲಿ ಈ ಪ್ರಕರಣವನ್ನು ದಾಖಲು ಮಾಡ್ತಾ ಇದ್ದೀವಿ ಅಂತ. ಆಗ ನಿಮ್ಮ check bounce case ಮಾನ್ಯತೆ ಪಡೆದು ನಿಮ್ಮ ಎದುರುದಾರನಿಗೆ ನೋಟಿಸ್ ಜಾರಿ ಮಾಡ್ತಾರೆ. ನೋಟಿಸ್ ಜಾರಿ ಮಾಡೋದು ಅಂದರೆ 1 ತಿಂಗಳ ಕಾಲ ಕಾಲಾವಕಾಶ ಇರುತ್ತೆ. ನೀವು ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲು ಮಾಡುವಾಗ ಎದುರುದಾರನ ವಿಳಾಸವನ್ನು ಸಂಪೂರ್ಣವಾಗಿ ನೀಡಿರಬೇಕು. ಅರ್ಧಂಬರ್ಧ ಅಡ್ರೆಸ್ ಕೊಡೋದು, ಅವನ ಫೋನ್ ನಂಬರ್ ಬರೀದೇ ಇರೋದು, ಪಿನ್ ಕೋಡ್ಗಳು ಹಾಕ್ದಿರ ಇರೋದು, ಈ ಥರ ಆದಾಗ ನೋಟಿಸ್ಗಳು ಜಾರಿ ಆಗೋದಿಲ್ಲ. ಅಥವಾ ಅಡ್ರೆಸ್ಸೇ ತಪ್ಪಾಗಿರೋದು, ಈ ರೀತಿ ಆದರೆ ನೋಟಿಸ್ ಜಾರಿ ಆಗಲ್ಲ.
ಆ ಕಾರಣಕ್ಕೆ ನೀವು ಯಾವುದೇ ವಿಚಾರದಲ್ಲಿ ಮುಚ್ಚುಮರೆ ಮಾಡಬಾರ್ದು. ನಿಮ್ಮ ವಕೀಲರ ಹತ್ರ ಎಲ್ಲವನ್ನು ಸರಿಯಾದ ರೀತಿಯಲ್ಲಿ ಮಾಹಿತಿ ನೀಡಬೇಕಾಗುತ್ತೆ. ಒಂದು ಪಕ್ಷ ನೋಟಿಸು ಕೋರ್ಟಿಂದ ಜಾರಿ ಮಾಡಿದ್ರು ಅವರು ತಗೊಳ್ತಾ ಇಲ್ಲ ಅನ್ನೋದಾದರೆ, ಮುಂದಿನ ದಿನಾಂಕದಲ್ಲಿ, ಅಂದರೆ ಕೋರ್ಟ್ ಹಿಯರಿಂಗ್ ನೆಕ್ಸ್ಟ್ ಡೇಟಲ್ಲಿ ತಾವು ಏನು ಮಾಡಬೇಕು ಅಂದರೆ ತಮ್ಮ ವಕೀಲರ ಮೂಲಕ ಮನವಿ ಮಾಡ್ಕೋಬೇಕು ನ್ಯಾಯಾಲಯದಲ್ಲಿ. ಸ್ವಾಮಿ, ಇವರು ಅದೇ ವಿಳಾಸದಲ್ಲಿ ಇದ್ದರೂ ಕೂಡ ತಗೊಳ್ತಾ ಇಲ್ಲ, ನೋಟಿಸ್ನ ರಿಸೀವ್ ಮಾಡ್ತಾ ಇಲ್ಲ, ನ್ಯಾಯಾಲಯ ನೋಟಿಸನ್ನೇ ಅವರು ತಗೊಳ್ತಾ ಇಲ್ಲ ಅಂತ ಮನವರಿಕೆ ಮಾಡಿಕೊಟ್ಟಾಗ ನ್ಯಾಯಾಲಯವು ಬೈ ಹ್ಯಾಂಡ್ ಅಂತ ಹೇಳಿ ನೋಟಿಸ್ ಜಾರಿ ಮಾಡಿ, ಅಂದರೆ ಬೈ ಹ್ಯಾಂಡ್ ಮೂಲಕ ಅಂದರೆ ತಾವು ಲೋಕಲ್ ಪೊಲೀಸ್ ಸ್ಟೇಷನ್ ಮೂಲಕ, ಅಂದರೆ ನಿಮ್ಮ ಯಾವ ಏರಿಯಾದಲ್ಲಿ ತಾವು ಇರ್ತೀರಲ್ಲ ಆ ಏರಿಯಾದಿಂದ ಒಬ್ಬ ಪೊಲೀಸರನ್ನು, ಅಂದರೆ ಯಾರಾದರೂ ಕಾನ್ಸ್ಟೇಬಲ್ನ ಈ ರೀತಿ ಅಲ್ಲಿಂದ ಜಾರಿ ಮಾಡಿಸ್ಕೋಬೋದು. ಲೋಕಲ್ ಜುರಿಸ್ಡಿಕ್ಷನ್ ಪೊಲೀಸ್ ಸ್ಟೇಷನಿಂದ ಕೂಡ ಹ್ಯಾಂಡ್ ಸಮನ್ಸ್, ಬೈ ಹ್ಯಾಂಡ್ ಸಮನ್ಸ್ನ ಎದುರುದಾರನಿಗೆ ಸರ್ವ್ ಮಾಡ್ಬೋದು. ಆಗ ಕೂಡ ಅವ್ನು ಸಿಗ್ತಾ ಇಲ್ಲ ಅನ್ನೋದಾದರೆ, ಬೈ ಚಾನ್ಸ್ ಅವನೇನಾದರೂ ವಾಟ್ಸಪ್ ಯೂಸ್ ಮಾಡ್ತಾ ಇದ್ದ, ಈ ರೀತಿ ಕಾಂಟ್ಯಾಕ್ಟ್ಗಳಲ್ಲಿದ್ದ, ಮೊಬೈಲ್ ಯೂಸ್ ಮಾಡ್ತಾ ಇದ್ರೂ ನಿಮ್ಮ ಫೋನ್ ಎತ್ತುತ್ತಾ ಇಲ್ಲ, ಅಂಥ ಸಂದರ್ಭಗಳಲ್ಲಿ ನೀವೇನು ಮಾಡಬೇಕು ಅಂದರೆ ಅವರಿಗೆ ವಾಟ್ಸಪ್ ಮೂಲಕ ಕೂಡ ನೀವು ನೋಟಿಸ್ನ ಜಾರಿ ಮಾಡ್ಬೋದು. ವಾಟ್ಸಪ್ ಮೂಲಕ ನೋಟಿಸ್ನ ಜಾರಿ ಮಾಡಿದ್ರೆ ಅದು ಮಾನ್ಯತೆ ಪಡೆಯುತ್ತಾ ಪಡೆಯಲ್ವಾ ಅಂತ ಎಷ್ಟೋ ಜನ ಕೇಳ್ತಾರೆ. ವಾಟ್ಸಪ್ ಮೂಲಕ ಕಳಿಸೋ ನೋಟಿಸ್ ಕೂಡ ಲೀಗಲಿಯಾಗಿ ಕಾನೂನುಬದ್ಧವಾಗಿ ಅದಕ್ಕೆ ಮಾನ್ಯತೆ ಇದೆ. ಇದರ ಬಗ್ಗೆ ಹೈಕೋರ್ಟಲ್ಲಿ ಆಗಲಿ ಸುಪ್ರೀಂ ಕೋರ್ಟ್ ಆಗಲಿ ಸುಮಾರು ಚರ್ಚೆಗಳು ನಡೆದಿದ್ದು, ಸುಪ್ರೀಂ ಕೋರ್ಟ್ ಕೂಡ ಹೇಳಿದೆ check bounce ಪ್ರಕರಣಗಳಲ್ಲಿ ವಾಟ್ಸಪ್ ಮೂಲಕ ಕಳಿಸೋ ನೋಟಿಸು ಮಾನ್ಯತೆ ಪಡೆಯುತ್ತೆ ಅಂತ. ಏಕೆಂದರೆ ಕೆಲವೊಬ್ಬರು ಎಷ್ಟೋ ಸಲ ನೋಟಿಸ್ ಹೋಗಿದ್ರೂ ಕೂಡ ಅದನ್ನು ತಗೊಳ್ಳೋದಿರ ತಪ್ಪಿಸ್ಕೊಂಡು ಓಡಾಡ್ತಾ ಇರ್ತಾರೆ. ಅಂಥ ಪ್ರಕರಣಗಳಲ್ಲಿ ವಾಟ್ಸಪ್ ಮೂಲಕ ಕಳಿಸಿರುವಂತಹ ನೋಟಿಸ್ ಕೂಡ ಮಾನ್ಯತೆ ಪಡೆಯುತ್ತೆ. ಈ ರೀತಿ check bounce ಪ್ರಕರಣಗಳನ್ನು ಕೋರ್ಟ್ನಲ್ಲಿ ಫೈಲ್ ಮಾಡಬೇಕಾಗತ್ತೆ. ನಾನು ನಿಮಗೆ ತಿಳಿಸ್ಕೊಟ್ಟಿರುವಂತಹ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಿಮಗೆ ಯಾವುದಾದರೂ ಕಾನೂನಾತ್ಮಕ ರೀತಿಯಲ್ಲಿ ಸಲಹೆ ಬೇಕಾದಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ಗೆ ಫೋನ್ ಮಾಡಿ ಅಥವಾ ವಾಟ್ಸಪ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.